ಓರ್ವ ಮಹಿಳೆ ಐಎಎಸ್ ಅಧಿಕಾರಿಯಾಗಿ ಒಂದು ರಾಜ್ಯದ ಮುಖ್ಯ ಕಾರ್ಯದರ್ಶಿಯಾದರೂ ಕಪ್ಪಣ್ಣಕ್ಕಾಗಿ ತಾರತಮ್ಯ ಕೊಂಕನ್ನ ಎದುರಿಸೋದು ತಪ್ಪಲಿಲ್ಲ ಹೇಗೆ? ಅತ್ಯಂತ ಪ್ರಭಾವಿ ಸ್ಥಾನದಲ್ಲಿದ್ದವರೂ ಕಪ್ಪು ಬಣ್ಣಕ್ಕಾಗಿ ಹೇಗೆ ಏನೇನೋ ಮಾತು ಕೇಳಬೇಕಾಗಿ ಬರುತ್ತೆ. ಈ 21ನೇ ಶತಮಾನದಲ್ಲೂ ವರ್ಣಭೇದ ನಮ್ಮ ಸಮಾಜದಲ್ಲಿ ಅದೆಷ್ಟು ಆಳವಾಗಿ ಬೇರೂರಿದೆ. ಸಮಾಜದಲ್ಲಿ ಆಳವಾಗಿ ಬೇರೂರಿರುವ ವರ್ಣದ್ವೇಷವನ್ನ Kerala ದ ಮುಖ್ಯ ಕಾರ್ಯದರ್ಶಿ Sarada Muraleedharan ಖಂಡಿಸಿದ್ದಾರೆ. ಪ್ರಗತಿಪರ ಸಮಾಜಗಳಲ್ಲೂ ತ್ವಚೆಯ ಕಪ್ಪು ವರ್ಣ ಕುರಿತು ಇರುವ ಪಕ್ಷಪಾತದ ಬಗ್ಗೆ ಅವರು ಸಾಮಾಜಿಕ ಚರ್ಚೆ ಹುಟ್ಟುಹಾಕಿದ್ದಾರೆ. ಕೆಲಸದ ಸ್ಥಳಗಳು, ನೇಮಕಾತಿ ಪದ್ಧತಿ ಮತ್ತು ವೃತ್ತಿಪರ ಮೌಲ್ಯಮಾಪನಗಳಲ್ಲಿ ಮಹಿಳೆಯರ ವಿರುದ್ಧ ತ್ವಚೆಯ ಕಪ್ಪು ವರ್ಣದ ಬಗೆಗಿನ ಅಸಮಾನತೆ ಭಾವನೆಯನ್ನ Sarada Muraleedharan ಅವರು ತಮ್ಮ ಹೃದಯಸ್ಪರ್ಶಿ ಫೇಸ್ಬುಕ್ ಪೋಸ್ಟ್ನಲ್ಲಿ ಎತ್ತಿ ತೋರಿಸಿದ್ದಾರೆ. ತಮ್ಮ ವಿರುದ್ಧದ ವರ್ಣ ನಿಂದನೆಯ ಬಗ್ಗೆ ಅವರು ತಮ್ಮ ಫೇಸ್ಬುಕ್ ಪೋಸ್ಟ್ನಲ್ಲಿ ಉತ್ತರ ಕೊಟ್ಟಿದ್ದಾರೆ. ಕಪ್ಪು ವರ್ಣದ ಮಹಿಳೆಯರ ವಿರುದ್ಧ ಬೇರೂರಿರುವ ಪೂರ್ವಾಗ್ರಹಕ್ಕೆ ತಾವು ಬಲಿಯಾಗಿರೋದರ ಬಗ್ಗೆ ಅವರು ಹೇಳ್ಕೊಂಡಿದ್ದಾರೆ. ಮಾತ್ರವಲ್ಲ, ಉನ್ನತಾಧಿಕಾರಿ ಆಗಿದ್ದರೂ ಮಹಿಳೆಯ ಪಾಲಿಗೆ ಈ ಪೂರ್ವಾಗ್ರಹದಿಂದ ಬಿಡುಗಡೆ ಇಲ್ಲ ಅನ್ನೋ ಸತ್ಯವನ್ನ ಅವರು ತೋರಿಸಿದ್ದಾರೆ. ಮುಖ್ಯ ಕಾರ್ಯದರ್ಶಿಯಾಗಿ ನನ್ನ ಉಸ್ತುವಾರಿಯ ಬಗ್ಗೆ ನಿನ್ನೆ ಒಂದು ಆಸಕ್ತಿದಾಯಕ ಕಮೆಂಟ್ ಅನ್ನ ನಾನು ಕೇಳಿದೆ. ನನ್ನ ಗಂಡನದು ಶ್ವೇತವರ್ಣ, ನನ್ನದು ಕಪ್ಪು ವರ್ಣ, ನನ್ನ ಆಡಳಿತವೂ ಕಪ್ಪಾಗಿದೆ ಅಂತ ಅವರು ತಮ್ಮ ಫೇಸ್ಬುಕ್ ಪೋಸ್ಟ್ನಲ್ಲಿ ಬರೆದಿದ್ದಾರೆ. ಅದಕ್ಕೆ ಸಿಕ್ಕಾಪಟ್ಟೆ ಪ್ರತಿಕ್ರಿಯೆಗಳು ಬಂದ ಬಳಿಕ ಗೊಂದಲಗೊಂಡು ಪೋಸ್ಟ್ ಅನ್ನ ಅಳಿಸಿದ್ದಾಗಿನೂ, ಆದರೆ ಇದು ಚರ್ಚೆಗೆ ಅರ್ಹವಾದ ಕಾರಣ ಮತ್ತೆ ಪೋಸ್ಟ್ ಹಾಕ್ತಿರೋದಾಗಿನೂ ಹೇಳಿದ್ದಾರೆ. Sarada Muraleedharan ಅವರು 2024ರ ಸೆಪ್ಟೆಂಬರ್ನಲ್ಲಿ ಮುಖ್ಯ ಕಾರ್ಯದರ್ಶಿಯಾಗಿ ಅಧಿಕಾರ ವಹಿಸಿಕೊಂಡಾಗಿನಿಂದಲೂ ತಮ್ಮ ಪತಿ ಮತ್ತು ಈ ಮೊದಲು ಮುಖ್ಯ ಕಾರ್ಯದರ್ಶಿ ಹುದ್ದೆಯಲ್ಲಿದ್ದ ವಿ ವೇಣು ಅವರೊಂದಿಗೆ ಸತತವಾಗಿ ಹೋಲಿಸಲಾಗ್ತಿರೋದ್ರ ಬಗ್ಗೆ ಸಹಿಸಿಕೊಂಡಿರೋದಾಗಿ ಬರೆದಿದ್ದಾರೆ. ಅಧಿಕಾರಿ ದಂಪತಿಯ ವಿಷಯದಲ್ಲಿ ಕಾಣಿಸಿಕೊಳ್ಳುವ ಅಸಹನೆಯಲ್ಲಿ ಸ್ತ್ರೀ ದ್ವೇಷದ ನೆರಳೇ ಇರೋದ್ರ ಬಗ್ಗೆ ಅವರು ಹೇಳಿದ್ದಾರೆ. ಮಹಿಳೆ ಅಂತ ಹಣೆಪಟ್ಟಿ ಕಟ್ಟೋದು ಬಹಳ ನಾಚಿಕೆ ಪಡಬೇಕಾದ ವಿಷಯ. ಕಪ್ಪು ಅನ್ನೋದು ಬಣ್ಣ ಮಾತ್ರವಲ್ಲ, ಆದ್ರೆ ಕಪ್ಪು ಎಂದಿಗೂ ಒಳ್ಳೆಯದಲ್ಲ, ಕಪ್ಪು ಅಸ್ವಸ್ಥತೆ ಅಂತಾನೆ ಬರಲಾಗಿದೆ. ಕಪ್ಪು ತ್ವಚೆಯವರನ್ನ ಯಾಕಾದ್ರೂ ನಿಂದಿಸಬೇಕು ಅಂತ ಅವರು ಕೇಳಿದ್ದಾರೆ. 4 ವರ್ಷದ ಮಗು ಆಗಿದ್ದಾಗ ನಾನ್ ಮತ್ತೆ ಬಿಳಿ ಬಣ್ಣದವಳಾಗಿ ಹುಟ್ಟಬಹುದಾ ಅಂತ ನನ್ನ ತಾಯಿಯನ್ನ ಕೇಳಿದ್ದೆ ಅನ್ನೋದನ್ನು ಕೂಡ ಅವರು ತಮ್ಮ ಪೋಸ್ಟ್ನಲ್ಲಿ ನೆನಪಿಸ್ಕೊಂಡಿದ್ದಾರೆ. ನಾನು 50 ವರ್ಷಗಳಿಗೂ ಹೆಚ್ಚು ಕಾಲದಿಂದ ನನ್ನ ಬಣ್ಣದ ಬಗ್ಗೆ ಮಾತುಗಳನ್ನ ಕೇಳಿಸ್ಕೊಂಡೇ ಬಂದಿದ್ದೀನಿ ಅಂತ ಹೇಳಿದ್ದಾರೆ. ಕಪ್ಪು ಬಣ್ಣದಲ್ಲಿ ಸೌಂದರ್ಯ ಅಥವಾ ಮೌಲ್ಯವನ್ನ ನೋಡಲಾಗ್ತಿಲ್ಲ. ಸುಂದರ ತ್ವಚೆಯ ಮೂಲಕವೇ ಒಳ್ಳೆಯತನ, ಆರೋಗ್ಯ ಎಲ್ಲವನ್ನೂ ಭಾವಿಸೋದು ಮತ್ತು ನಾನು ಹಾಗೆ ಇಲ್ಲದೆ ಇದ್ದದಕ್ಕಾಗಿ ನಾನು ಕಡಿಮೆ ಅಂತ ಅಂದ್ಕೊಳ್ಳೋದು, ಇವೆಲ್ಲವನ್ನ ನಿಭಾಯಿಸಿದ್ದೇನೆ ಅಂತ ಹೇಳಿದ್ದಾರೆ. ತನ್ನ ಮಕ್ಕಳು ಕಪ್ಪು ಬಣ್ಣದ ಪರಂಪರೆಯಲ್ಲಿ ವೈಭವ ಕಂಡಿರುವ ಬಗ್ಗೆ ಅವರು ಹೆಮ್ಮೆಯಿಂದ ಹೇಳ್ಕೊಂಡಿದ್ದಾರೆ. ಕಪ್ಪು ಬಣ್ಣವನ್ನ ಎಂದಿಗೂ ತಾವು ಮೆಚ್ಕೊಳ್ಳೋದಾಗಿನೂ ಹೇಳಿದ್ದಾರೆ. Sarada Muraleedharan ಅವರ ಪೋಸ್ಟ್ ಸಾಮಾಜಿಕ ಮತ್ತು ಸಾಂಪ್ರದಾಯಿಕ ಮಾಧ್ಯಮಗಳೆರಡರಲ್ಲೂ ವೈರಲ್ ಆಗಿದೆ. ವಿರೋಧ ಪಕ್ಷದ ನಾಯಕ ವಿಡಿ ಸತೀಶನ್ ಅವರು ಶಾರದಾ ಅವರ ಪ್ರಾಮಾಣಿಕ ಹೇಳಿಕೆಗೆ ವಂದಿಸೋದಾಗಿ ಹೇಳಿದ್ದಾರೆ. ಫೇಸ್ಬುಕ್ ಪೋಸ್ಟ್ನಲ್ಲಿ Sarada Muraleedharan ಅವರು Kerala ದ ಸಮಾಜದಲ್ಲಿನ ವರ್ಣ ತಾರತಮ್ಯದ ಮುಸುಕನ್ನ ಹರಿದು ಹಾಕಿದ್ದಾರೆ ಅಂತ ಸತೀಶನ್ ಹೇಳಿದ್ದಾರೆ. ನನ್ನ ತಾಯಿ ಕೂಡ ಕಪ್ಪು ವರ್ಣದವಳು ಅಂತ ಅವರು ಹೇಳಿದ್ದಾರೆ. ಇತಿಹಾಸಕಾರ್ತಿ, ಸಾಮಾಜಿಕ ವಿಮರ್ಶಕಿ ಮತ್ತು ಅಭಿವೃದ್ಧಿ ಅಧ್ಯಯನ ಕೇಂದ್ರದ ಪ್ರಾಧ್ಯಾಪಕಿ ಜೆ ದೇವಿಕಾ ಅವರು ಕಪ್ಪು ತ್ವಚೆಯವರ ವಿರುದ್ಧ ತಾರತಮ್ಯದ ಮೂಲ ದೇಶದ ವಸಾಹತುಶಾಹಿ ಭೂತಕಾಲದಲ್ಲಿನದ್ದು, ಇಂದು ಅದು ದೊಡ್ಡ ಹೊರೆಯಾಗಿ ಉಳಿದು ಬಿಟ್ಟಿದೆ ಅಂತ ಹೇಳಿದ್ದಾರೆ. ಶಾರದಾ ಅವರ ನೇರವಂತಿಕೆಗೆ ದೇವಿಕಾ ಅವರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಶಾರದಾ ಅವರು ಏನು ಅನ್ನೋದನ್ನ ನಿರೂಪಿಸೋಕೆ ಅವರ ತ್ವಚೆಯ ಬಣ್ಣವಲ್ಲ, ಅವರು ರೂಪಿಸಿದ ಯಶಸ್ವಿ ನಗರ ಬಡತನ ನಿರ್ಮೂಲನೆ ಯೋಜನೆಯಾದ ಕುಟುಂಬಶ್ರೀ ಒಂದೇ ಸಾಕು ಅಂತ ಅವರು ಹೇಳಿದ್ದಾರೆ. ನಟಿ ಕುಕು ಪರಮೇಶ್ವರನ್ ಅವರು ತಮ್ಮ ಜೀವನದಲ್ಲೂ ವರ್ಣಭೇದ ಎದುರಿಸಿದ್ದನ್ನ ಹೇಳ್ಕೊಂಡಿದ್ದಾರೆ. ಕಪ್ಪು ಬಣ್ಣ ಪೂರ್ವಾಗ್ರಹ ಪೀಡಿತ ನೋಡುಗರ ಕಣ್ಣಿನಲ್ಲಿದೆಯೇ ಹೊರತು ಶಾರದಾ ಅವರಲ್ಲಿ ಇಲ್ಲ ಅಂತ ಅವರು ಹೇಳಿದ್ದಾರೆ. Kerala ರಾಜ್ಯ ಯುವ ಆಯೋಗದ ಅಧ್ಯಕ್ಷೆ ಮತ್ತು ಸಿಪಿಎಂ ರಾಜ್ಯ ಸಮಿತಿ ಸದಸ್ಯೆ ಚಿಂತಾ ಜೆರೋಮ್ ಅವರು Kerala ಸಮಾಜದಲ್ಲಿ ಹರಡಿರುವ ವರ್ಣಭೇದ ಮತ್ತು ಸ್ತ್ರೀ ದ್ವೇಷವನ್ನ ಶಾರದಾ ಅವರು ಎತ್ತಿ ತೋರಿಸಿದ್ದಾರೆ ಅಂತ ಅಭಿಪ್ರಾಯಪಟ್ಟಿದ್ದಾರೆ. 1990ರ ಬ್ಯಾಚ್ನ ಐಎಎಸ್ ಅಧಿಕಾರಿಯಾಗಿರುವ Sarada Muraleedharan 2024ರ ಸೆಪ್ಟೆಂಬರ್ನಲ್ಲಿ ತಮ್ಮ ಪತಿ ಡಾಕ್ಟರ್ ವಿ ವೇಣು ಅವರ ಅಧಿಕಾರಾವಧಿಯ ನಂತರ Kerala ಮುಖ್ಯ ಕಾರ್ಯದರ್ಶಿ ಹುದ್ದೆಯನ್ನು ವಹಿಸಿಕೊಂಡರು. 2006ರಿಂದ 2012ರವರೆಗೆ 6 ವರ್ಷಗಳ ಕಾಲ Kerala ಸರ್ಕಾರದ ಕುಟುಂಬಶ್ರೀ ಮಿಷನ್ ಅನ್ನು ಮುನ್ನಡೆಸುವ ಮೂಲಕ ಅವರು ತಮ್ಮ ವೃತ್ತಿ ಜೀವನದಲ್ಲಿ ಗಮನ ಸೆಳೆದ್ರು. ಈ ಮಿಷನ್ ಮಹಿಳೆಯರ ಸಬಲೀಕರಣ, ಬಡತನ ತಗ್ಗಿಸೋದು ಮತ್ತು ಮಾನವ ಹಕ್ಕುಗಳ ದೃಷ್ಟಿಕೋನಗಳಿಗೆ ಒತ್ತು ನೀಡಿದ್ದಾಗಿದೆ. 2014ರಿಂದ 2016ರವರೆಗೆ ಅವರು ಪಂಚಾಯತ್ ರಾಜ್ ಸಚಿವಾಲಯದಲ್ಲಿ ಜಂಟಿ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸಿದ್ರು. ಅವರು ತಿರುವನಂತಪುರದ ಜಿಲ್ಲಾಧಿಕಾರಿಯಾಗಿಯೂ ಸೇವೆ ಸಲ್ಲಿಸಿದ್ದಾರೆ. ಪರಿಶಿಷ್ಟ ಜಾತಿ ಅಭಿವೃದ್ಧಿ, ಗ್ರಾಮೀಣಾಭಿವೃದ್ಧಿ ಆಯುಕ್ತರು, ಕಾಲೇಜು ಶಿಕ್ಷಣ ನಿರ್ದೇಶನಾಲಯದಲ್ಲಿ ಕರ್ತವ್ಯ ನಿರ್ವಹಿಸಿದ್ದಾರೆ. Kerala ಸಾಂಸ್ಕೃತಿಕ ವ್ಯವಹಾರಗಳ ಕಾರ್ಯದರ್ಶಿ ಮತ್ತು Kerala ಸಮಾಜ ಕಲ್ಯಾಣ ಕಾರ್ಯದರ್ಶಿ ಹುದ್ದೆಗಳನ್ನು ಕೂಡ ಅವರು ನಿರ್ವಹಿಸಿದ್ದಾರೆ. ಅವರು ರಾಷ್ಟ್ರೀಯ ಫ್ಯಾಷನ್ ತಂತ್ರಜ್ಞಾನ ಸಂಸ್ಥೆಯ ಮಹಾನಿರ್ದೇಶಕರಾಗಿಯೂ 2.5 ವರ್ಷಗಳಿಗೂ ಹೆಚ್ಚು ಕಾಲ ಸೇವೆ ಸಲ್ಲಿಸಿದ್ದಾರೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.